ಭಾಳ ದಿನದ ಮೇಲೆ ನಾನು ನನ್ನ ದೋಸ್ತರು ಸೇರಿವಿ. ಅಂದರೆ ಒಂದೇ ಬೆಂಚಾಗೆ ಮೂವರು ಕುಂತ್ಕೊಂಡು
ಇಂತಾರ ನೋಡಿ.
ನೋಡಿ. ಏಟರ್ಸ್ ಬ್ರೋ, ಏಟರ್ಸ್.
ನಮ್ಮ ಪಲ್ಲಗಟ್ಟೆಯಲ್ಲಿ
ಹಾಂ.
ಹಿಂಗಾದ್ರೂ ಮಾತಾಡಲ್ಲಪ್ಪ ನೀವು.
ಹ್ಞೂ, ಬಾರ, ಹೇಳ್ಬಾ ಹೇಳ್ಬಾ ಹೇಳ್ಬಾ.
ಏ ಜಗ ತೋರ್ಸಿ ಹೇಳ್ತೀನಿ.
ಬ್ಯಾನರ್ ಹಾಕಿ ಮೇಲೆ ಅಂತ ಹೇಳಿ ಬ್ಯಾನರ್ ತೋರ್ಸಿ ಬರುತ್ತೆ. ನೀರು ತೋರಿಸಿ ಹೆಂಗ?
ಅಲ್ಲ, ಇದು ನಮ್ಮ ಶಾಲೆ, ನಮ್ಮ ಶಾಲೆ ನೋಡಿ.
ಜಗ ತೋರ್ಸ ಸ್ವಲ್ಪ. ಇರ್ತಾರೆ ಅಂದ್ರೆ ಗೌರ್ಮೆಂಟ್ ಶಾಲೆಗೆ ಓದಿದ್ದೆ ನಾನು, ಸರ್ಕಾರಿ ಶಾಲೆಗೆ ಓದಿದ್ದೆ
ನೀನು ಯೋಚನೆ ಮಾಡಿರು ಮಗ, ಓದ್ತಾರ ಬಿಡ್ತಾರ ಗೊತ್ತಿಲ್ಲ, ಒಟ್ಟು ಅವ್ರ ಲೈಫ್ನಾಗ ಒಟ್ಟು ಸೆಟ್ಲ್ ಆಕಾರ ಮಗ.
ಹಾ.
7ನೇ ಕ್ಲಾಸಿಗೆ ಲಾಸ್ಟ್ ಬೇಗ ತಿರ್ಗಿದ್ದು.
ಇವತ್ತು ಅಣ್ಣ ವಾಪಸ್ ಬಂದಿದ್ದಾನೆ.
ಅಣ್ಣ ವಾಪಸ್ ಬಂದವನೆ. ಇವನ್ ಸಿದ್ಧ, ಅವನ್ ಲೀಡ್ರು, ಅವನ್ ಬಂದ್ ಎಲ್ಲರಿಗೂ ಕೊಡಕ ಆ ನನ್ ಮಗ ಹೆಂಗೆ ಏನ್ ನಾ ಬರ್ಲಿಲ್ಲ ಹೆಂಗ್ ತಗೊಂಡ್.
ಪ್ರೈವೇಟ್ನ ಓದ್ತಾರೆ ಬಿಡು, ಆರ್ ಗೌರ್ಮೆಂಟ್ ಹುಡುಗ್ರೆ ನಿನ್ ಮೈತ್ರಿ ಹಿಡಿಯೋದು.
ಹಾ ಹಾ ತಟ್ಟೆ.
ಲೋಟ ವಿತ್ ಹೆಸರು ನಮ್ದು ಪೆನ್ಸಿಲ್ಗಳು.
ಓ, ನಾವು ಕಲ್ಲಾಗೆಲ್ಲ ಕೆತ್ತಿ ಅದ್ರ ಬೈಸ್ಕೊಂಡಿದ್ವಿ.
ಹಾ
ಈ ಸೀನಿಯರ್ಸ್ ಎಲ್ಲ ಹೆಂಗ್ ಗೊತ್ತ ಮಗ, ಏ ಇದು ನೀವು 7ಕ್ ಬರ್ರಿ ಗೊತ್ತಾಕತ್ ಭಾರಿ ಹೊಡಿತಾರೆ, ಅದು ನೆನಪು.
ಹಾ ಫುಲ್ ಎದುರಿಸಿ ಎದುರಿಸಿ
ಹ್ಞೂ, ಎದುರಿಸಿ ಎದುರಿಸಿ ಎಲ್ಲ ನಮಗೆ ಪೀಸ್ ಔಟ್ ಆಗಂಗೆ ಮಾಡ್ತಿದ್ರು 6ನೇ ಕ್ಲಾಸ್ ಇದ್ದಾಗೆ. ನಾವು 7ಕ್ಕೆ ಬರ್ತೀವಿ, ನಮ್ಮ ಜೊತೆ ದೋಸ್ತಿ ಟೀಚರ್ಸ್ ಹಂಗೆ.
ಕನ್ನಡದಲ್ಲಿ ಉಸಿರಾಡುವುದೆನ್ನದೆ.
ಸರಿ ಆಫ್ ಮಾಡೋದು, ಆಮೇಲೆ ಮಾಡೋಣಂತೆ.
ಬರ್ಲಿ ಫಸ್ಟ್
ಹಳೆ ಸ್ಪೀಕರ್ ಅಂತ ಹೇಳು.
ಸೀದಾ ಅದೇನೋ ಹೆಲ್ತ್ ಕ್ಯಾಂಪ್ ಅಪ್ಪ, ಅದ್ರ ಬಗ್ಗೆ ಒಂದೆರಡು ಮಾತು ಆಮೇಲೆ ಮಾತಾಡ. ನಿನ್ನ ಸ್ವಚ್ಛ ಬಾಯಲ್ಲಿ ಸ್ವಚ್ಛ ಕನ್ನಡ ನಾವು ಕೇಳೋಕ್ಕಾಗಲ್ಲ. ಭಾಳ ದಿನದ ಮೇಲೆ ನಾನು ನನ್ನ ದೋಸ್ತರು ಸೇರಿವಿ. ಅಂದರೆ ಒಂದೇ ಬೆಂಚಾಗೆ ಮೂವರು ಕುಂತ್ಕೊಂಡು
ಇಂತಾರ ನೋಡಿ.
ನೋಡಿ. ಏಟರ್ಸ್ ಬ್ರೋ, ಏಟರ್ಸ್ ಏಟರ್ಸ್.
ಸಿಕ್ಕ ಟ್ರೋಲಿಗೆ ಒಂದ್ ಸಿಕ್ಕ.
ಇರ್ಲಿ, ಈ ಥರ ಎಲ್ಲ ಅನ್ನಾರಿದ್ರೆ ನಾವು ಮುಂದೆ ಉದ್ಧಾರ ಆಗೋದು.
ನಾವು ಮುಂದೆ ಬೆಳಿತೀವಿ. ಏ ನ್ಯೂಸ್ ಇಲ್ಲಿ ಹೇಳೋಣ. ನಮ್ಮ ಪಲ್ಲಗಟ್ಟೆಯಲ್ಲಿ
ಹಿಂಗಾದ್ರೂ ಮಾತಾಡಲ್ಲಪ್ಪ ನೀವು.
ಹ್ಞೂ, ಬಾರ, ಹೇಳ್ಬಾ ಹೇಳ್ಬಾ ಹೇಳ್ಬಾ.
ಏ ಜಗ ತೋರ್ಸಿ ಹೇಳ್ತೀನಿ.
ಬ್ಯಾನರ್ ಹಾಕಿ ಮೇಲೆ ಹೇಳೋಣ ಅಂತ ಹೇಳಿ ಬ್ಯಾನರ್ ತೋರ್ಸಿ ಬರುತ್ತೆ. ನೀರು ತೋರಿಸಿ ಹೆಂಗ?
ಅಲ್ಲ, ಇದು ನಮ್ಮ ಶಾಲೆ, ನಮ್ಮ ಶಾಲೆ ನೋಡಿ.
ಜಗ ತೋರ್ಸ ಸ್ವಲ್ಪ.
ಇಲ್ಲೇ ಓದಿದ್ದು, ಉದ್ದಾರ ಆಗೋಣ ಅಂತ ಅಂದು ಉದ್ದಾರ ಆಗಿಲ್ಲ ಅಂತ ಹೇಳ.
ಗಾಯ್ಸ್, ಮಿಡ್ಲ್ ಸ್ಕೂಲ್ ಎಲ್ಲ ನಾವ್ ಇಲ್ಲೇ ಓದಿದ್ದು. ಅಂದ್ರೆ ನಾ ಫಸ್ಟ್ ಅಸ್ಕೋಡಾಗೆ 5ನೇ ಕ್ಲಾಸ್ ತನಕ ಓದಿದೆ. ಆಮೇಲೆ ಇವನು ಈ ನನ್ನ ಮಗ ನನಗೆ ಸಕ್ಕ ನವೋದಯ ಕೋಚಿಂಗಲ್ಲಿ ಪರಿಚಯ ಆದ, ನಮ್ಮ ಹೇಮಂತನ ಅಲ್ಲೇ ಪರಿಚಯ ಆದ. ಹಂಗಾಗಿ ಇವರೆಲ್ಲ ಇಲ್ಲೇ ಓದ್ತಾರಂತ ಇಲ್ಲಿಂದ 2 ಕಿಲೋಮೀಟ್ರ್ ಕಲ್ಲನಹಳ್ಳಿ. ನಾನು ಏನು ಮಾಡಿದೆ, ಇವರೆಲ್ಲ ಇಲ್ಲಿದ್ದರು, ಭಾಳ ಕ್ಲೋಸ್ ಆಗಿದ್ವು ಅಲ್ಲೇ.
ಹಾಂ, ಸೊಕ್ಕೆಯಲ್ಲಿ.
ನೋಡಿ ಫ್ರೆಂಡ್ಸ್, ನಮ್ಮ ಶಾಲೆ ನಮ್ಮ ಹೆಮ್ಮೆ.
ಹಂಗಾಗಿ ಹಾಂ, ನಮ್ಮ ಶಾಲೆ ನಮ್ಮ ಹೆಮ್ಮೆ, 100 ನೆನಪುಗಳು ಶಾಲೆಯಲ್ಲಿ.
ಇದೆ, ಬಹಳ ಇದೆ. ಇವೆಲ್ಲ ನಾವು ಕ್ಲಾಸ್ನಾಗ ಇದ್ದಾಗ ಹಾಕಿದ ಗಿಡಗಳು.
ಹಾಂ ಹಾಂ, ಇವೆಲ್ಲ ನಾವು ಹಾಕಿರೋ ಮರ, ನಮ್ಕಿನ್ನ ಉದ್ದಾಗ್ಯಾವೆ.
ಒಂದು 10 ವರ್ಷ ಆಗಿರ್ಬೋದು ನಾವು ಇಲ್ಲಿ ಬಂದು
ಏ ಅಷ್ಟೊಂದಾಗಿಲ್ಲ ಬಿಡ.
ಈ ಗಿಡ ಹಾಕಿ.
ಹಾಂ ಹ್ಞೂ, ಇವನ್ನೆಲ್ಲ ನಾವೇ ಹಾಕಿದ್ದು.
ನಾವಿದ್ದಾಗ ಹಾಕಿದ್ದಲ್ಲ ಸೊ.
ನಾವೇ ಅಂದ್ರೆ ನಾವು ಮೇನ್ ಲೀಡರ್ಸ್.
ನಾವು ಹೋಗಿ ಮೇಲೆ ಒಂದು ಚೂರು ಇಂಪ್ರೂವ್ಮೆಂಟ್ ಆಗಿಲ್ಲ ಸ್ಕೂಲ್, ಅದೇ ಬೇಜಾರಾಗ್ತಿರೋದು.
ಹಾಂ, ಅಂದರೆ ಏನಂದರೆ ಭಾಳ ಕೊರತೆಗಳು ಜಾಸ್ತಿ ಅದು.
ಹಾ, ಈ ಏನಿದೆ ಅಲ್ಲ ಈ ಶಾಲೆ ಗೀಲೆ, ಇದೇ ಬೋರ್ಡು ಇದೇ ನಾವಿದ್ದಾಗ ಇದ್ದಿದ್ದು.
ಫುಲ್ ಇದು ಎಲ್ಲ ಗ್ರೀನರಿ ಇತ್ತು. ಅದೇ ಅಂದರೆ ಇದೆಲ್ಲ ಫುಲ್ ಗ್ರೀನರಿ ಇತ್ತು. ಮತ್ತೆ ಗೊತ್ತಾ, ಪುಟ್ಟಿಲ್ ಏನೋ ಆಡ್ತಿದ್ದ, ನಾವು ಕಲ್ಕಲ್ಲಿಲ್ಲ ಆಡಿ.
ಹಾ, ನಿಜ ನಿಜ ನಿಜ. ಹಾ, ಇಲ್ಲಿ ಟೆನ್ನಿಸ್ ಆಟ ಆಡ್ತಿದ್ವಿ.
ಹಾಂ, ಟೆನ್ನಿಕ್ಯಾಟು, ಇಲ್ಲಿ ಖೋಖೋ, ಅದು ಥ್ರೋಬಾಲ್, ಬಳ್ಳೆಲ್ಲ ಒಳಕಿದ್ವು, ಆಡಕ್ಕೆ ಬರ್ತಿದ್ದಿಲ್ಲ, ಎಲ್ಲ ಎಕ್ಸ್ಟ್ರಾ ಪ್ಲೇಯರ್ಸ್ ನಾವು.
ಇಲ್ಲಿ ಖೋಖೋ ಗ್ರೌಂಡು, ಇಲ್ಲಿ ಥ್ರೋಬಾಲ್ ಗ್ರೌಂಡ್ ಇದೆ. ಹಾ, ಹಂಗಿತ್ತು.
ಅದೇ ಮತ್ತೆ ನಿಮ್ದು ಇದೇ ಸ್ಕೂಲೇನಾ?
ಎಷ್ಟನೇ ಕ್ಲಾಸ್ ಓದ್ತಿರ್?
ನಿಮ್ ನೋಡ್ತಿದ್ರೆ ನನಗೆ ಮುಂದಿನ ಪೀಳಿಗೆ ನೆನಪಾಗ್ತೈತ್ ಕಣೆ.
ಫ್ಯೂಚರ್ ಎಷ್ಟನೇ ಕ್ಲಾಸ್? ಏಯ್ತಾ?
ಈ ಸ್ಕೂಲ್ ಅಲ್ಲ ನಿಮ್ದು, ಹೈಸ್ಕೂಲು ಹತ್ತು ಈ ಓದಾಗಿರೋದಾ?
ಈಗ
ಸರಿ ಸರಿ.
ನೋಡ್ರಿ, ಈಗ 5ನೇ ಕ್ಲಾಸ್ ಇದ್ದಂಗೆ ನಾವ್ ಹೆಂಗಿದ್ವಿ.
ನಾವು ಅಂದ್ರೆ ಒಳ್ಳೆ ಹೈಟ್ ಇದ್ವಿ ನಾವು.
ಈಗ ಬರೋ ಬ್ಯಾಚ್ ನೋಡಿ, ಯಾವ್ದೇ ಆಗ್ಲಿ ಫುಲ್ ಹೈಟು ಇರಲ್ಲ.
ಹಾಂ, ಇಷ್ಟೇ ಅಂದ್ರೆ ನಾವು ಆ ರೇಂಜಿಗೆ ಹೈಟ್ ಇದ್ರು ಇದೇನು ನಮ್ಮ ಫಸ್ಟ್ ಬೆಂಚಿಗೆ ಹೋಗಿತ್ತಿದ್ರಲ್ಲೇನು.
ಫಸ್ಟ್ ಬೆಂಚ್ ಕುಂದ್ರಿಸಿ.
ನಾನು ಭಾಳ ಕುಳ್ಳಕ್ಕಿದ್ದೆ ಅವಾಗ. ನಾನು, ವಿನೋದ, ನಾಗ, ನರಿ ಮೂವರು ಒಂದೇ ಬೆಂಚು.
ಹಾ, ವಿನೋದ್ ಬಾರಿ ಕುಲ್ಲ ನಿಜ. ನರಿ. ಹಾ, ಬಾಳ.
ಯಾಕಂದ್ರೆ ನಾವು ಭಾಳ ಗಿಡ್ಡಕ್ಕಿದ್ವಿ. ಈಗ ನಾವು ಮೂವರು ಎಲ್ಲರ್ಕಿನ್ನ ಹೈಟ್ ಅದೀವಿ, ಅದು ನಿಜ. ಇದು 7ನೇ ಕ್ಲಾಸ್, ಭಾಳ ನೆನಪುಗಳಿಲ್ಲಿ.
7ನೇ ತರಗತಿ, ಬಾಳ ನೆನಪು.
ಏನ್ ಮಗ ಅಂದ್ರೆ ಏನಂದ್ರೆ ಈಗ 1ರಿಂದ 7, ಆಮೇಲೆ ಅದಾದ ಮೇಲೆ 8ರಿಂದ 10 ಹಂಗಿದ್ದದಲ್ಲಪ್ಪ.
ಹ್ಮ್ ಹ್ಮ್ ಹ್ಮ್
ಈಗ ಏನು 5 6 ಅಲ್ಲಿರ್ತತಲ್ಲ ಆ ಬಿಗಿ ಎಲ್ಲ 7ಕ್ಕೆ ಹೋದ ಮೇಲೆ ಎಲ್ಲ ನಮ್ಮನ್ನೆಲ್ಲ ಫ್ರೆಂಡ್ಸ್ ಥರ ಟ್ರೀಟ್ ಮಾಡ್ತಿರ್ತಾರೆ ಟೀಚರ್ಸ್ ಎಲ್ಲ.
ಹ್ಮ್ ಲಾಸ್ಟ್ ಇಯರ್.
ಅದು ಭಾಳ ಇದು ವಿಶೇಷತೆ ಏನಂದ್ರೆ ಅಲ್ಲಿಂದ ಅವ್ರು ಹೊಡಿತಾರೆ ಇವ್ರು ಹೊಡಿತಾರೆ ಅನ್ಕಂಡು 6ರಿಂದ ಬಂದಿರ್ತೇವೆ. ಈ ಸೀನಿಯರ್ಸ್ ಎಲ್ಲ ಹೆಂಗ್ ಗೊತ್ತ ಮಗ, ಇದು ನೀವು 7ಕ್ಕೆ ಬರ್ರಿ ಗೊತ್ತಾಕತ್ ಭಾರಿ ಹೊಡಿತಾರೆ, ಅದು ನೆನಪು.
ಹಾ, ಫುಲ್ ಎದುರಿಸಿ ಎದುರಿಸಿ.
ಹ್ಞೂ, ಎದುರಿಸಿ ಎದುರಿಸಿ ಎಲ್ಲ ನಮಗೆ ಪೀಸ್ ಔಟ್ ಆಗಂಗೆ ಮಾಡ್ತಿದ್ರು 6ನೇ ಕ್ಲಾಸ್ ಇದ್ದಾಗೆ. ನಾವು 7ಕ್ಕೆ ಬರ್ತೀವಿ, ನಮ್ಮ ಜೊತೆ ದೋಸ್ತಿ ಟೀಚರ್ಸ್ ಹಂಗೆ.
ನಿಜ ನಿಜ.
ಆಮೇಲೆ
ಫುಲ್ ಲಾಸ್ಟ್ ಬ್ಯಾಚ್ ಅಂತ ಭಾಳ ಹೆಲ್ಪ್ ಮಾಡಿದ್ರಲ್ಲ ಟೀಚರ್ಸ್ ಎಲ್ಲ.
ಹ್ಞೂ, ಅಂದ್ರೆ ಎಲ್ಲ ಪ್ರತಿ ಸಲಿನೂ ಹಂಗೆ ಆಕತ್ ಮಗ.
ಹಂಗ
ಏನು ಒಂದ್ ಸ್ವಲ್ಪ ಎದರ್ಲಿ ಬಿಗಿರ್ಲಿ
ಯಾವ್ದಾರ ಡ್ಯಾನ್ಸ್ ಪ್ರತಿಭಾ ಕಾರಂಜಿ ಡ್ಯಾನ್ಸ್ ಪ್ರಾಕ್ಟೀಸ್ ಕಂಪ್ಯೂಟರ್ ಕೊಟ್ಟಿದ್ದಾಗಪ್ಪ.
ಪ್ರತಿಭಾ. ಹ್ಞೂ, ಆಮೇಲೆ ಕಂಪ್ಯೂಟರ್ ಕೊಠಡಿಯಾಗ ನಾವು ಅದೇನೋ ನಮಗೆ ಕೀಬೋರ್ಡ್ ಒತ್ತಕ್ ಬರ್ತಿದ್ದಿಲ್ಲ, ಮೌಸ್ ತಿರ್ಗ್ಸಕ್ ಬರ್ತಿದ್ದಿಲ್ಲ, ಏನೋ ಒಟ್ಟು ಒಂದು ಪೀರಿಯಡ್ ವೇಸ್ಟ್ ಆಕತಿ, ಆರಾಮ ಚಿಲ್ ಮಾಡ್ಬೋದು ಅಂದು ಇಲ್ಲಿ ಹ್ಞೂ,
ಹಾ, ಅಷ್ಟೇ. 7ನೇ ಕ್ಲಾಸ್ ಚೋಡ ಮಿಸ್ ಎಲ್ಲ ಬಂದು ಹೇಳ್ಕೊಡ್ತಿದ್ರಲ್ಲ.
ಅದು ಭಾಳ ನೆನಪು ಇದು.
ಕಾರ್ನರು
ಅದ್ರಾಗೆ ಕೀ ಇದ್ರದ್ದು ಅದ್ರ ಮೇಲೆ ತೋರ್ಸಂಬ.
ಕೀ ನಮ್ಮ ಹತ್ರ ತಟ್ಟೆ ಲೋಟ.
ಭಾಳ ನೆನಪಾಗಿದೆ
ನೂರೊಂದು ನೆನಪು
ಈ ಬೇಜಾರು ಬಂದಾಗ ಒಂದು ಚೂರು ಚೇಂಜ್ ಆಗಿರಲ್ಲ.
ಅದು. ಹಾಂ, ಅಂದರೆ ಇದು ಡೆವಲಪ್ಮೆಂಟಿಂದು ಹೋಗ್ಲಿ ಮಗ, ನಾವು ಓದಿದ ಮೇಲೆ ಎಲ್ಲ ಇದು ಎಲ್ಲ ಕಮ್ಮಿ ಆಗ್ಬಿಟ್ರು, ಸ್ಟ್ರೆಂತ್ ಕಮ್ಮಿ ಆಗ್ಬಿಡ್ತು.
ಕಮ್ಮಿ ಆಗ್ಬಿಡ್ತು, ಸ್ಟ್ರೆಂತ್ ಕಮ್ಮಿ ಆಯ್ತು.
ಆಮೇಲೆ ಏನು ಒಂದು ಸ್ಪೋರ್ಟ್ಸು ವಿನ್ ಆಗಲಿಲ್ಲ, ಇದು ಆಗಲಿಲ್ಲ, ಅದು ಒಂದು ಸ್ವಲ್ಪ ಭಾಳ ಬೇಜಾರು.
ನಿಜ.
ನಮ್ಮದು ಸ್ಟ್ರೆಂತ್ ಒಳ್ಳೆಯದು. ಥೂ, ಎಂಥ ಹೊಲಸು ಸೇರಿಸ್ಬಿಟ್ಟವ್ರೆ.
ಈ ಕ್ಲೀನ್ ಆಗಿಲ್ಲ ಬಿಡ.
ಥೂ, ಇದು ಹೇಳಂಗಿಲ್ಲ ಅವು. ಇದು ಗ್ರಂಥಾಲಯ ಕೊಟ್ಟೆ ಮಗ, ಇದ್ರಾಗ ಸಿದ್ಧ ಆಟ ಆರ್ಟ್ ಇತ್ತು.
ಹಾ, ಸಣ್ಣ ಹುಡ್ಗನ್ ಬ್ರೈನ್ ಇತ್ತು, ಹಾರ್ಟ್ ಇತ್ತು, ಒಂದು ಸ್ಕೆಚ್
ಹ್ಞೂ, ಅದು ಅದನ್ನೆಲ್ಲ ತಗೊಂಡು ಸಿದ್ಧ ಎಲ್ಲರಿಗೂ ಹಿಂಗೆ ತೋರಿಸ್ತದ ಅದು.
ಅದನ್ನೆಲ್ಲ ತೋರಿಸ್ತಾರೆ.
ಹ್ಞೂ, ಆಮೇಲೆ ಹ್ಞೂ ಹ್ಞೂ ಆಮೇಲೆ ಇಲ್ಲಪ್ಪ ತಟ್ಟೆ ತಟ್ಟೆ.
ಆ ಮೆಗ್ನೀಷಿಯಂ ಒಂದು ಮ್ಯಾಗ್ನೆಟ್ ಮಾಡ್ಕೊಂಡು ಹಚ್ಬೇಕಂತ. ತಟ್ಟೆ ಲೋಟ ವಿತ್ ಹೆಸರು ನಮ್ದು ಪೆನ್ಸಿಲ್ಗಳು.
ಹ್ಞೂ, ನಾವು ಕಲ್ಲಾಗೆಲ್ಲ ಕೆತ್ತಿ ಅದ್ರ ಬೈಸ್ಕೊಂಡಿದ್ವಿ.
ಹಾ,
ನಿಮ್ಮ
ನಮ್ ಲೋಟ ನಮ್ ತಟ್ಟೆ ಭಾಳ ಇರ್ತದೆ ಅವಾಗ.
ಏ ಇವನ್ ಸಿದ್ಧ ಅವನ್ ಲೀಡ್ರು, ಅವನ್ ಬಂದು ಎಲ್ಲರಿಗೂ ಕೊಡಕ ಆ ನನ್ನ ಮಗ ಹೆಂಗೆ ಏ ನಾ ಬರ್ಲಿಲ್ಲ ಹೆಂಗ್ ತಗಂದೆ, ಯಾರು ಬೇರೆಯವ್ರು ನಮ್ಮ ಫ್ರೆಂಡ್ಸ್ ಸರ್ಕಲ್ ತಾಂದ್ರೆ ಓಕೆ, ಬೇರೆಯವ್ರು ತಾಂದ್ರೆ ನಾನು ಇಲ್ದಾಗ ಹೆಂಗ್ ತಗಂದ್ ನೀನು, ಇವಂದು ಫುಲ್ ಹರ್ಷಾಟ ಹೆವಿ ಅಪ್ಪ, ಭಾಳ ನೆನಪುಗಳು.
ಹೆಡ್ ಹಾ, ಭಾರಿ ಮಾಡ್ತಿದ್ದ.
ಆಮೇಲೆ ಇದರಿಂದ ಎಲ್ಲ ಕ್ಲೀನ್ ಮಾಡ್ತಿದ್ವಲ್ಲಪ್ಪ ನಾವಿದ್ದಾಗ, ಫುಲ್ ಇದು ಫುಲ್ ಬೇಲಿ ಗೀಲಿ ಬಿದ್ದು ಅಸಹ್ಯವಾಗಿತ್ತು.
ಗೋಡೌನ್. ಇಲ್ಲೊಂದು ಓಪನ್ ಇತ್ತು ನೋಡು, ಎಗಿರ್ಕೊಂಡು ಹೋಗ್ತಿದ್ವಲ್ಲ ಅವಾಗ ಹಿಂದೆಲ್ಲ ರೇಸು.
ಹಾಂ, ಫುಲ್ ಹೆಂಗ್ ಗೊತ್ತಾ, ಲಾಸ್ಟ್ ಬೆಂಚರ್ಸ್ ಏನಾಗ್ತದೆ, ಇದು ಇಲ್ಲಿ ಗೋಡೆ ಐತಲ್ಲ, ಇದು ಫಸ್ಟ್ ಇರಲಿಲ್ಲ.
ಹ್ಮ್ ಹ್ಮ್
ಇಲ್ಲಿಂದ ಹಂಗೆ ಸ್ಟ್ರೈಟ್ ಹೋಗಿ ಆರಿ ಹಿಂಗೆ ಕಲ್ನಳ್ಳೆ ರೋಡ್ ಅದು, ಆ ರೋಡಿಂದ ಹಂಗೆ ಬಂದು ಹಿಂಗೆ ಬಸ್ ಸ್ಟ್ಯಾಂಡ್ ಕಡೆಗೆ ಹೋಗೋದು, ಹಿಂಗೆ ಹೋಗೋದು ಮಾಡ್ತವ್ರು ಮಧ್ಯಾಹ್ನ ಟೈಮು.
ಹ್ಮ್ ನಿಜ. ಹಾ. ಹ್ಮ್
ಅದಕ್ಕೋಸ್ಕರನೇ ಅದು ಬೇಲಿ ಹಾಕ್ಸ್ಬಿಟ್ರು, ಹೋಗಂಗಿಲ್ಲ.
ಹ್ಮ್ ಈಗ ಹಾಕ್ಸಿರೋದು ಇದೆಲ್ಲ.
ಹೋದ್ರೆ ಫ್ರಂಟ್, ಹಾಂ, ಹೋದ್ರೆ ಅದು ಫ್ರಂಟ್ ಇದ್ರಾಗೆ ಹೋಗ್ಬೇಕಂತೆ.
ಹೊಸ್ದಾಗಿ ಆಗಿರೋದಂದ್ರೆ ಇದೊಂದೇ ಬಿಲ್ಡಿಂಗ್ ನೋಡಿ ಜಾಗ.
ಹ್ಞೂ, ಅದು ಅಂದ್ರೆ ನಾವಿದ್ದಾಗ ಇದು ಒಂದು ಆಗಿತ್ತು ಮಗ.
ಇದು ಫಿಫ್ತ್ ಸ್ಟ್ಯಾಂಡರ್ಡ್, ನಂದು ಐದನೇ ಕ್ಲಾಸ್ ಒಳ್ಳೆ ಆಗಿತ್ತು.
ಹಾಂ, ಅದೇ ಇದಾಗಿತ್ತು.
ಹಿಂಗ್ ನೋಡ್ರಿ ಜಾಗ, ಸರ್ಕಾರಿ ಶಾಲೆಗಳಿಗೆ ಎಂತ ಗತಿ ಬಂತಲ್ಲ ಅನ್ನೋದೊಂದು ಕುಗ್
ಹಾಂ ಮಗ, ಆ್ಯಕ್ಚುಲಿ ಗೌರ್ಮೆಂಟಿಂದ ಬರೋ ಸ್ಕೀಮ್ ಎಲ್ಲ ಇವ್ರಿಗೆ ಬೇಕು. ಆಮೇಲೆ ಏನು ಗೌರ್ಮೆಂಟಿಂದ ಬರೋ ಏನಾರ ಅಲ್ಲಿಂದ ಬೆನಿಫಿಟ್ಸ್ ಎಲ್ಲ ಜನಗಳಿಗೆ ಬೇಕು.
ಸ್ಕೀಮ್ ಬರ್ಲಿ
ಆದರೆ ಗೌರ್ಮೆಂಟ್ ಸ್ಕೂಲ್ ಮಾತ್ರ ಯಾರಿಗೂ ಬೇಡ.
ಬೇಡ.
ಅಂದರೆ ಅವ್ರಿಗೇನು ಗೊತ್ತಿಲ್ಲ ಮಗ ಅಲ್ಲ.
ಅದರಿಂದ ಲಾಭ ತಗೊಂತಾರ ಒಂದ್ ಚೂರು ಇಂಪ್ರೂವ್ಮೆಂಟ್ ಮಾಡಲ್ಲ.
ಹ್ಞೂ ಹ್ಞೂ ಆಮೇಲೆ ನಾನು ಏನು ಹೇಳ್ತೀನಂದ್ರೆ, ಮತ್ತೆ ನೀನು ಯೋಚನೆ ಮಾಡಿ ನೋಡು.
ಹ್ಮ್ ಹ್ಮ್ ಹ್ಮ್
ಈಗ ಈಗ ಕಾನ್ವೆಂಟಾಗೆಲ್ಲ ಇದು ಮಾಡಿ ಟೀಚರ್ಸ್ ಇರ್ತಾರಲ್ಲಪ್ಪ, ಅವ್ರ ಟೀಚರ್ಸ್ ಎಲ್ಲ ಮಿನಿಮಮ್ ಎಷ್ಟಪ್ಪ ಡಿಗ್ರಿ ಅದು ಮುಗಿಸ್ಕೊಂಬರ್ತಾರೆ.
ಹ್ಮ್ ಹ್ಮ್ ಹಾ, ಜಸ್ಟ್ ಡಿಗ್ರಿ.
ಇವ್ರ ಥರ CET ಹ್ಞೂ ಹ್ಞೂ CET NEET, ಆಮೇಲೆ ಇದೇನು ಎಕ್ಸಾಮ್ಸ್ ಎಲ್ಲ ಅಟೆಂಡ್ ಮಾಡಿರ್ತಾರೆ.
ಎಷ್ಟು ಇಂಪ್ರೂವ್ ಇರ್ತಾರಂದ್ರೆ, ಎಷ್ಟು IQ ಇರ್ತಂದ್ರೆ ಇಲ್ಲಿರೋ ಟೀಚರ್ಸ್ಗಳಿಗೆ. ಹಾ,
ಇವ್ರಿಗಿರೋ ನಾಲೆಜ್ ಅವ್ರಿಗಿರೋಲ್ಲ.
ನವೋದಯ ಮೊರಾರ್ಜಿ ಸಮೇತನ ಲೆವೆಲ್ ಹೇಳ್ಕೊಂಡ್ ಕೊಡ್ತಾರೆ ನೋಡಿ.
ಆದ್ರೂ ಹಾಂ, ಆದರೂ ಅಲ್ಲಿ ಇಂಗ್ಲೀಷ್ ಅಂದರೆ ಕಾನ್ವೆಂಟ್ಗಳಾಗಲ್ಲ ಏನಕ್ಕೆ ರಿಸಲ್ಟ್ ಜಾಸ್ತಿ ಬರ್ತೈತೆ ಹೇಳ ಮಗ? ಅವರು ಪೇರೆಂಟ್ಸಿಂದ ರಾತ್ರಿ ಹೋಗಿ ಓದಿಸ್ತಾರೆ. ಇಲ್ಲಿ ನಮ್ಮರು ತಿರ್ಗಕ್ಕೆ ಹೋಗ್ತಾರೆ ಹುಡುಗರು, ಶಾಲೆಗೆ ಬರೋದಿಲ್ಲ.
ಹುಡುಗರು ಶಾಲೆಗೆ ಬರೋದಿಲ್ಲ. ಯಾವಾಗ್ಲೂ ಎಲ್ಲಿ ಬರೀ ಬಂಕ್ ಹೊಡಿಯೋದು, ಅಲ್ಲಿ ತಿರ್ಗಾಡೋದು, ಇಲ್ಲಿ ತಿರ್ಗಾಡೋದು, ಬ್ಯಾಗ್ ಎಲ್ಲಿ ಇರ್ತದ್ವು, ಪ್ರೆಸೆಂಟ್ ಅಲ್ಲಿ ಇರ್ತದಲ್ಲ.
ಅದೇ ಹಾಂ, ಅದೇ ಮತ್ತೆ. ಹಾಂ, ಹಂಗಾಗ್ತದ್ದು. ಅಂದರೆ ಈಗಲೂ ಯೋಚನೆ ಮಾಡಿದರೆ ಅವ್ರು ಎಷ್ಟು ಮಗ ಡಿಗ್ರಿ ಅದನ್ನೇನೋ ಓದಿರ್ತಾರೆ ಮಗ, ಅಷ್ಟೇ ಅದು ಓದಿರ್ತಾರೆ.
ಹ್ಮ್
ಇಲ್ಲಿ ಮೇನ್ ಏನು ಗೊತ್ತಾ, ಮನೆಯೇ ಮೊದಲ ಪಾಠಶಾಲೆ ಅನ್ನೋದು ಅಷ್ಟು ಕಾನ್ಸೆಪ್ಟು ಭಾಳ ಇದೈತೆ.
ಹ್ಮ್
ಕಾನ್ವೆಂಟಾಗೆ ಆಗಲಿ, ಅವರು ಕಾನ್ವೆಂಟಿಗೆ ಸೇರ್ಸಿರ್ತಾರಲ್ಲಪ್ಪ ರೊಕ್ಕ ಕೊಟ್ಟು, ಆ ವಿಚಾರಕ್ಕಾಗಲಿ ಮನೆಗೆ ಬಂದು ಪೇರೆಂಟ್ಸ್ ಓದಿಸ್ತಾರೆ ಮಕ್ಕಳನ್ನ, ಹೌದಲ್ಲ?
ನಿಜ ನಿಜ.
ಇಲ್ಲಿ ನಮ್ಮ ಗೌರ್ಮೆಂಟ್ ಸ್ಕೂಲ್ ಏನೋ ಓದ್ತಾರೆ ಬಿಡು, ಹಂಗೆ ಪೇರೆಂಟ್ಸ್ ಮೆಂಟಾಲಿಟಿ ಬರೋದು.
ಹಾ, ನೆಗ್ಲಿಜೆನ್ಸಿ ಭಾಳ.
ಯಾರೋ ಒಬ್ರಿಬ್ರು ಓದ್ತಿರ್ತಾರಲ್ಲ ಅವ್ರ ಮನೆಗೆ ಏನೋ ಸ್ವಲ್ಪ ಬಿಗಿರ್ತತಲ್ಲ ಅವ್ರಷ್ಟೇ.
ಆದ್ರೂ ನೋಡ್ ಜಗ, ಪ್ರೈವೇಟ್ನ ಓದ್ತಾರ ಬಿಡು, ಆರ್ ಗೌರ್ಮೆಂಟ್ ಹುಡುಗ್ರೆ ನಿನ್ ನೌಕರಿ ಹಿಡಿಯೋದು ಹಿಡ್ಕಿರ್ತಾರ.
ಹಾಂ ಹಾಂ, ಆ ನೌಕರಿ ಹಿಡಿಯೋ ಮಗ.
ಒಳ್ಳೆ ಕೆಲ್ಸದಲ್ಲಿ ಇರ್ತಾರಂದ್ರೆ ಗೌರ್ಮೆಂಟ್ ಶಾಲೆಗೆ ಓದಿದ್ದೆ ನಾನು, ಸರ್ಕಾರಿ ಶಾಲೆಗೆ ಓದಿದ್ದೆ ಅಂತ.
ಆದರೂ ನೀನು ಯೋಚನೆ ಮಾಡಿರು ಮಗ, ಓದ್ತಾರ ಬಿಡ್ತಾರ ಗೊತ್ತಿಲ್ಲ, ಒಟ್ಟು ಅವ್ರ ಲೈಫ್ನಾಗ ಒಟ್ಟು ಸೆಟ್ಲ್ ಆಕಾರ ಮಗ.
ಹಾ, ಆರಾಮ್.
ಏನಾರ ಒಂದು ಟ್ಯಾಲೆಂಟ್ಸ್ ಆಗಲಿ.
ಅದೊಂದ್ ಛಲ ಇರ್ತದ ಜಗ, give up, never give up.
ಹ್ಞೂ ಹ್ಞೂ ಹಾಂ, ನೀನು ಏನಾರ ಯೋಚನೆ ಮಾಡಿ ಮಗ.
ಅವರು ಗೌರ್ಮೆಂಟ್ ಶಾಲೆ ಹುಡುಗ್ರು, ಸರ್ಕಾರಿ ಶಾಲೆ ಹುಡುಗ್ರು ಯಾವಾಗ್ಲೂ.
ನಾನು ನೋಡಿನಲ್ಲ, ನಮ್ಮ ಜೊತೆಗಿರೋ ಹುಡುಗರು ಓದೋದ್ರಾಗ ಹಿಂದೆ ಉಳಿದ್ರು.
ಹ್ಮ್
ಒಬ್ಬೊಬ್ಬನ ಆಕಳ ಮಾಡ್ಕೊಂಡಾನೆ, ಒಬ್ಬೊಬ್ಬನ ಇಲ್ಲಿ ಇದು ಏನಪ್ಪ ಇಲ್ಲಿ ಏನೋ ಅಂಗಡಿ ಹಾಕೊಂಡಾನೆ.
ಹ್ಮ್
ಆಮೇಲೆ ಒಬ್ಬೊಬ್ರು ಗಾರೆ ಕೆಲ್ಸಕ್ಕೆ ಮಾಡ್ತಾರೆ. ಇವಾಗ ಅವರೇ ಓನ್ ಓನಾಗಿ ಹಿಡ್ಕೊಂಡು ಲಕ್ಷಗಟ್ಟಲೆ ಇದನ್ನ ಅಂತವ್ರೆ. ಹಂಗ ಅಂದರೆ ಸೆಲ್ಫ್ ಡಿಫೆನ್ಸ್ ಹೆಂಗ ಅನ್ನೋದು ಇಲ್ಲಿ ಭಾಳ ಅರ್ಥ ಆಕತಿ.
ಜಗ, ಒಬ್ರ ಜೊತೆಗೆ ಬೆರೆಯೋದ್ ಗೊತ್ತಿರಲ್ಲ, ಒಬ್ರ ಜೊತೆಗೆ ಹಂಚ್ಕೊಂಡು ಊಟ ಮಾಡೋದ್ ಗೊತ್ತಿರಲ್ಲ.
ಹಾಂ ಹಾಂ ಹಾಂ, ಅದು ನಿಜ.
ಇಲ್ಲಿ ನಾವು ಒಂದ್ ಪ್ಲೇಟ್ ನಲ್ಲಿ ಎಷ್ಟು ಜನ ಊಟ ಮಾಡ್ತಿದ್ವಿ.
ನೀ ನೆನಪಾಯ್ತಾ, ಒಂದು ಪ್ಲೇಟ್ ಯಾವನ್ ಹಗಲೆಲ್ಲ ತೊಳಿತಾನ, ಒಂದು ಪ್ಲೇಟ ಮೂವರು ಹಾಕ್ಸ್ಕೊಂಬಂದು ತಿಂತಿದ್ವಲ್ಲ, ಅದು ಹೆವಿ.
ಹಾ, ಒಂದ್ ಪ್ಲೇಟ್ ಅಲ್ಲಿ ಊಟ ಮಾಡ್ತಿದ್ವಿ. ಅದೆಲ್ಲ ಇಲ್ಲಿ ಗೊತ್ತಾಗಲ್ಲ ಜಗ.
ಹಾಂ, ಅದು ನಿಜ. ಆಮೇಲೆ ಹ್ಞೂ ಹಾಂ, ನಮ್ಮರೆಲ್ಲ
ಬಹಳ ಸೂಸೈಡ್ ಮಾಡ್ಕೊಳೋದ್ ನೋಡು, ಎಲ್ಲ ಪ್ರೈವೇಟ್ನರೇ. ಅಲ್ಲಿ ಬರೀ ಡಿಪ್ರೆಷನ್ ಅದೇ ಆಂಗ್ಸೈಟಿ ಸ್ಟ್ರೆಸ್ ಅನ್ಕೊಂಡ್ ಬರೀ ಅಲ್ಲಿಗೆ ಹೋಗ್ತಾರ ಅವ್ರು.
ನೀನು ಯೋಚನೆ ಮಾಡು, ಈ ನಮ್ಮರ್ ಹೆಂಗೆ ಗೊತ್ತಾ, ಫುಲ್ ಡಿಪೆಂಡ್ಸ್, ಏನೋ ಹೋಯ್ತನ ಹೋಗ್ಲಿ ಬಿಡ ಹಂಗೆಲ್ಲ ಹೊಂಟು.
ಹ್ಮ್
ಹಾಂ ಹಾಂ, ಹೆವಿ.
ಇಂಡಿಪೆಂಡೆಂಟ್ ಆಗಿ ಬದುಕಕ್ ಕಲಿತಾರೆ. ಹೊಲ ಇದ್ ಮಾಡ್ತೀನಿ, ಹೊಲ ಮನೆ ಮಾಡಿದ್ರೆ ಬದುಕ್ತೀನಿ ಅನ್ನೋದನ್ನ ಕಲಿಸ್ತಾರೆ.
ಹ್ಞೂ, ಆಮೇಲೆ ಇಲ್ಲಿ ಎಲ್ಲ ಏನಾಗ್ತದೆ ಗೊತ್ತಾ ಮಗ, ಅಲ್ಲಿ ಹೀಯಾಳ್ಸೋದು ಜಾಸ್ತಿ ಆಗುತ್ತೆ ಅನ್ಕಂತೀನಿ ನಾನು ಕಾನ್ವೆಂಟ್ಗಳಾಗ.
ಹ್ಮ್
ಯಾಕೆ ಹೇಳು, ಇವನು ಚೆನ್ನಾಗಿ ಓದ್ತಾನಂದ್ರೆ ಅವನಿಗೆ ಅಷ್ಟೇ ಬೆಂಬಲ ಮಾಡ್ತಿರ್ತಾರೆ ಟೀಚರ್ಸು.
ಹಾ,
ಇಲ್ಲಿ ನಮ್ದು ಹಂಗಲ್ಲ, ಲಾಸ್ಟ್ ಬೆಂಚರ್ನೇ ಹೆವಿ ಹೆವಿ ಸಪೋರ್ಟ್ ಹಾಂ, ಹೆವಿ ಸಪೋರ್ಟ್ ಅಪ್ಪ ನಮಗಂತ.
ಅವ್ರನ್ನ ಕರೆಸಿ ಮುಂದ್ ಕುಂದ್ರಿಸಿ ಓದಿಸ್ತಾರ ನಮ್ಮರು. ನಾವು ಲಾಸ್ಟ್ ಬೆಂಚ್ನರಲ್ಲ.
ನಾವು ಲಾಸ್ಟಿಗೆ ಕುಂದಿರ್ತಿದ್ವಲ್ಲ, ನಮಗೆ ಹೆವಿ ಸಪೋರ್ಟ್ ಇತ್ತು ನೋಡಿದ.
ಹ್ಮ್, ನಿಜ.
ಅಂದರೆ ಲೀಡರ್ಶಿಪ್ ಹೆಂಗಂತ ಹೇಳ್ಕೊಡ್ತಾರೆ. ಅಂದರೆ ಹೆಂಗೆ ಗೊತ್ತಾ, ಈಗ ಓದೋ ಹುಡುಗರು ಲೀಡ್ರ್ ಆಗಿರ್ತಾನೆ ಕ್ಲಾಸಿಗೆ ಅಷ್ಟೇ, ಆದ್ರೆ ಮ್ಯಾನೇಜ್ ಮಾಡೋನು ಯಾರು ಗೊತ್ತಾ, ಲಾಸ್ಟ್ ಬೆಂಚರೇ.
ಹ್ಮ್
ಅವನ್ನೇ ಏನಾರ ಬೆಂಚ್ ತಗೊಂಬ ಹೋಗು, ಇದನ್ನ ತಗೊಂಬ ಹೋಗು.
ನಮ್ ಸಿದ್ದರ ಎಕ್ಸಾಂಪಲ್, ಇಡೀ ಕಾರ್ನರ್ ಕೇವನ ಹತ್ರ ಇತ್ತು
ಹ್ಞೂ, ಅದೇ ಮತ್ತೆ ಫುಲ್ ಇದೆಲ್ಲ ಎಷ್ಟು ಇವೆಲ್ಲ ರೂಮ್ ಕೀ ಎಲ್ಲ ನಮ್ಮ ತಾಗೆ ಇದ್ವು.
ನೋಡಿ ಫ್ರೆಂಡ್ಸ್. ಹ್ಮ್
ನಾವು ಬೆಳಗ್ಗೆ ಬಂದು ಬೇಗ ಬಂದು ಕೀ ಓಪನ್ ಮಾಡ್ತಿದ್ವಿ. ಅವೆಲ್ಲ ಭಾಳ ಇದು. ಇವ್ರು ಬಂದರು ಏಮಂತ.
ಹ್ಮ್ ಇವತ್ತು ಇಲ್ಲಿ ಮೆಡಿಕಲ್ ಕ್ಯಾಂಪ್ ಅನ್ನು ಹಮ್ಮಿಕೊಳ್ಳಲಾಗಿದೆ.
ಹಾಂ, ಆ ಸಿದ್ದು ಹೇಳಕ್ಕ ಭಾಳ ಹೇಳೋದಂತಡಿ.
ಹಾ,
ನಮ್ಮ ಸಿದ್ದು ಆರಾಮಣ್ಣ? ಇಲ್ಲ ಅಣ್ಣ, ಇದು ಲಾಗು ಅವ್ರು ಹೇಳಕ್ ಬಂದ ಹೆಂಗ್ ಬೇಕಂಗೆ ಹೇಳಿದ, ನೀನೊಂದಟ್ಟು ಹೇಳ್ಬಿಡಣ ನೀಟಾಗಿ.
ಬಾ ಇಲ್ಲಿ ಹಾಸ್ಪಿಟಲ್ ಹಿಡ್ಕ.
ಇವ್ರ
ಹಾ, ಅವ್ರ.
ಯಾವ ಅಣ್ಣನ ತಡಿ ಕೇಳ್ತೀನಿ.
ಸಿದ್ದು ಗೊತ್ತಂತ.
ಸಿದ್ದು, ನೀನು ಈಗ ಹೇಳು, ಎಕ್ಸ್ಪ್ಲೇನ್ ಮಾಡ್ಸಿದ್ದು.
ಇಲ್ಲ, ಮಾಡ್ಲೇಬೇಕು.
ಹಾ, ನೀನ್ ಎಕ್ಸ್ಪ್ಲೇನ್ ಮಾಡು.
ಇವತ್ತಿಲ್ಲಿ ಏನ್ ನಡೀತಿದೆ ಎಲ್ಲ ಹೇಳ್ಬೇಕು.
ಕಟ್ ಮಾಡೋಣ ತಡೆಯಲ್ಲಿ, ಒಂದ್ ಸ್ವಲ್ಪ ಜೋರ್ಸನ್ ಫಸ್ಟ್.
ಆಯ್ತು, ಮಾಡು. ಇನ್ನೇನ್ ಜೋಡ್ಸಕ್ಕ ಜೋಡ್ಸಿ ಅಲ್ಲ. ಪೇಷಂಟ್ ಎಲ್ಲ ಕಾಯ್ತದವೆ. 7ನೇ ಕ್ಲಾಸಿ ಲಾಸ್ಟ್ ಬೇಗ ತಿರ್ಗಿದ್ದು.
ಇವತ್ತು ಅಣ್ಣ ವಾಪಸ್ ಬಂದಿದ್ದಾನೆ.
ಅಣ್ಣ ವಾಪಸ್ ಬಂದವನೆ. ಅಣ್ಣ ಓಡ್ರ ಓಡ್ರ ಓಡ್ರ, ಇದು ಸರ್ಜಾ ಅಂತ.
ಅಣ್ಣ ಬಂದ, ಅಣ್ಣ ಸರ್ಜನ್.
ಇದರಲ್ಲಿ ಕ್ಯಾಂಪ್ ಇದೆ ಹೆಲ್ತ್ ಬಗ್ಗೆ. ಸ್ಕೂಲ್ ನೋಡೋಕೆ.
ಅದ್ರ ಅಯ್ಯೋ, ಅದನ್ನ ಈ ಕಡೆ ತಿರ್ಕೊಂಡು ಹೇಳು.
ಆಮೇಲೆ ಬರೋಣ.